ಹಾಯ್ ಫ್ರೆಂಡ್ಸ್, ನಾನು ಸ್ನೇಹ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಡವ್ರನ್ನ ಬೆಳೆಸಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮಿಂದ ನಾವು ಇವತ್ತು ಕೀರೆ ಸೊಪ್ಪಿನಿಂದ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಮೊದಲು ಅಂತ ನೋಡೋಣ ಬನ್ನಿ. ಕೀರೆ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ, ಬೇಳೆನೂ ಅಷ್ಟೇ. ಆಮೇಲೆ ಇದಕ್ಕೆ ಈರುಳ್ಳಿ, ಟೊಮೊಟೊ, ಓಕೆ, ಇದು ಕೂಗ್ಸೋಕ್ಕೆ, ಓಕೆನಾ? ನೋಡಿ ಫ್ರೆಂಡ್ಸ್, ಎಲ್ಲ ಹಾಕಿದ್ದೀನಿ. ಈಗ ಕೂಗ್ಸೋಣ ಬನ್ನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇನ್ನು ರುಬ್ಬಕ್ಕೆ ಬೇಕಾಗಿರೋದು ಅರ್ಧ ಹೋಳು ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಏನಂದರೆ ಒಬ್ರಿಗೆ ಇಬ್ರಿಗೆ ಆಗುತ್ತೆ ಇದು, ಓಕೆನಾ ಫ್ರೆಂಡ್ಸ್? ಬನ್ನಿ ರುಬ್ಕೊಬರ. ನೋಡಿ ಫ್ರೆಂಡ್ಸ್, ರುಬ್ಬಿದ್ದೀನಿ. ಇದಕ್ಕೆ ಇವಾಗ ಬೇಳೆ ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಖಾರ ಬೇಕು ಅಂದರೆ ನೀವು ಹಾಕ್ಕೋಬೋದು, ಓಕೆನಾ ಫ್ರೆಂಡ್ಸ್? ಇನ್ನು ಬೇಳೆ ಕೂಗಿದ್ಮೇಲೆ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ಒಗ್ಗರಣೆ ಹಾಕೊಬಿಡೋಣ. ಫಸ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಆಮೇಲೆ ಸಾಸಿವೆ, ಇದು ಸಿಡಿಬೇಕು. ಆಮೇಲೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಬೇಕಾಗಿತ್ತು, ಬಟ್ ಕರ್ಬೇವಿನ ಸೊಪ್ಪು ಇಲ್ಲ, ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ, ಓಕೆನಾ? ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಇದೊಂದು ಸ್ವಲ್ಪ ಇದಾಗಿದೆ, ನಾವು ಖಾರ ಅದನ್ನು ಹಾಕಬೇಕು, ಓಕೆನಾ? ನೋಡಿ ಫ್ರೆಂಡ್ಸ್, ಬೇಳೆ ಸಾಂಬಾರು ಪುಡಿ, ಆಮೇಲೆ ರುಬ್ಬಿರೋದು ಇದನ್ನು ಹಿಂಗೆ ಹಾಕಿದ್ದೀನಿ. ಇದು ಹಾಕಿದ್ಮೇಲೆ ಈಗ ಇದನ್ನು ನಾವು ಬೇಯಿಸಿದ್ದೀವಲ್ಲ, ಬೇಳೆ, ಈರುಳ್ಳಿ, ಟೊಮೊಟೊ, ಸೊಪ್ಪು ಹಾಕಿದ್ವಲ್ಲ, ಆಲ್ಮೋಸ್ಟ್ ಇದು ಮಂತಲ್ಲಿ ಕಡಿತಾರೆ, ಆದರೆ ನಾನು ಮಂತಲ್ಲಿ ಕಡಿತಾಯಿಲ್ಲ, ನಾನು ಜಾರ್ಗೆ ಹಾಕಿ ಸ್ವಲ್ಪ ಒಂದು ರೌಂಡ್ ತಿರುಗಿಸ್ಬಿಟ್ಟು ಹಾಕ್ತೀನಿ ನಾನು ಅಲ್ಲಿಗೆ. ಓಕೆ ನೋಡಿ, ಬರೀ ಮಿಕ್ಸಿಲಿ ಒಂದು ರೌಂಡು ಅಷ್ಟೇ. ಬೇಕು ಅಂದರೆ ಮಂತಲ್ಲಿ ಕಡಿಬೋದು, ನಾನು ಬಟ್ ಇದರಲ್ಲಿ ಇದು ಮಾಡಿದ್ದೀನಿ. ಇದನ್ನು ಇದ್ರೊಳಗಡೆ ಹಾಕ್ತಾ ಇದ್ದೀನಿ, ಖಾರದೊಳಗಡೆ. ಆಮೇಲೆ ಅದು ನೀರು ಸೋರಿಸ್ಕೊಂಡಿದ್ನಲ್ಲ, ಅದನ್ನು ಸೇರಿಸಿ ಇಲ್ಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ನೀರನ್ನ ಇದ್ರೊಳಗಡೆನೆ ಹಾಕ್ಬಿಡ್ಬೇಕು.
ಉಪ್ಪು ಖಾರ ಎಷ್ಟಿದೆ ನೋಡ್ಕೊಳ್ಳಿ. ಈಗ ಅಳ್ಳುಪ್ಪು ಹಾಕಬೇಕು ನೋಡಿ. ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೋದು. ಉಪ್ಪು ಖಾರ ಎಲ್ಲ ನೋಡ್ಬಿಟ್ಟು ಹಾಕಿ. ನೋಡಿದ್ರಾ, ಕೀರೆ ಸೊಪ್ಪಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಚಪಾತಿ, ದೋಸೆ, ಇಡ್ಲಿ, ಅನ್ನಕ್ಕಂತೂ ತುಪ್ಪ ಹಾಕೊಂಡು ತಿಂತಿದ್ರೆ ಸೂಪರಾಗೈತದೆ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಓಕೆನಾ? ಚೆನ್ನಾಗಿ ಇದನ್ನು ಕುದಿಸಿ ಕೊನೆಯಲ್ಲಿ.